ಉಡುಪಿ ಶ್ರೀಕೃಷ್ಣ ಮಠದಲ್ಲಿ ನವೆಂಬರ್ 28ರಂದು ನಡೆಯುವ ಬೃಹತ್ ಲಕ್ಷಕಂಠ ಗೀತಾ ಪಠಣ ಕಾರ್ಯಕ್ರಮಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಆಗಮಿಸಲಿದ್ದು, ಕಾರ್ಯಕ್ರಮದ ಪೂರ್ವಭಾವಿಯಾಗಿ ಶ್ರೀಕೃಷ್ಣ ಮಠದ ಪಾರ್ಕಿಂಗ್ ಏರಿಯಾ ಸಮೀಪದಲ್ಲಿ ಚಪ್ಪರ ಮುಹೂರ್ತ ನೆರವೇರಿಸಲಾಗಿದೆ. ಪರ್ಯಾಯ ಪುತ್ತಿಗೆ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಹಾಗೂ ಪರ್ಯಾಯ ಕಿರಿಯ ಶ್ರೀ ಸುಶೀಂದ್ರ ತೀರ್ಥ ಶ್ರೀಪಾದರು ಚಪ್ಪರ ಮುಹೂರ್ತವನ್ನು ನೆರವೇರಿಸಿದ್ದಾರೆ. ಪರ್ಯಾಯ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಆಶೀರ್ವಚನ ನೀಡಿ ಪ್ರಧಾನಿ ನರೇಂದ್ರ ಮೋದಿ ಶ್ರೀಕೃಷ್ಣ ಮಠಕ್ಕೆ ಆಗಮಿಸಿ ಬೃಹತ್ ಲಕ್ಷಕಂಠ ಗೀತಾ ಪಠಣದ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು ಹೆಮ್ಮೆಯ ಕ್ಷಣ ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಶಾಸಕ ಯಶ್ಪಾಲ್ ಎ ಸುವರ್ಣ, ಸಂಚಾಲಕ ಬೈಕಾಡಿ ಸುಪ್ರಸಾದ ಶೆಟ್ಟಿ, ಉದ್ಯಮಿ ಭುವನೇಂದ್ರ ಕಿದಿಯೂರು, ಬಿಜೆಪಿ ಜಿಲ್ಲಾಧ್ಯಕ್ಷ ಕುತ್ಯಾರು ನವೀನ್ ಶೆಟ್ಟಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಒಡೆಯನಾದಂತಹ ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರು ಆಚಾರ್ಯ ಮಧ್ವ ಕದಾಚಿತಾದಂತಹ 700-800 ವರ್ಷ ಹಿಂದೆ ಆರಾಧಿಸಿಕೊಂಡು ಬಂದಂತಹ ಗುರುಗಳು ಪರಂಪರೆ ಆರಾಧಿಸಿಕೊಂಡಂತಹ
ರುಕ್ಮಿಣಿ ಸತ್ಯಭಾಮ ಪಾಂಡುರಂಗ
ಸತ್ಯಭಾಮ ಸಹಿತ ಪಾಂಡುರಂಗ ವಿಠ್ಠಲ ದೇವರು ವಿಶೇಷವಾಗಿ ನಾವು ಅದೇ ಈ ಜಾಗಕ್ಕೆ ಸಂಬಂಧಪಟ್ಟಂತಹ
ಆಚಾರ್ಯ ಬಲೆ
ಎಲ್ಲ ದೇವರ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವ ನಾಳೆ ದಿವಸದಲ್ಲಿ ಮೋದಿಯು 28ನೇ ತಾರೀಕಿನಲ್ಲಿ ಲಕ್ಷ ಕಂಠಾಧೀಶರಾಗಿ ವಿಶೇಷವಾಗಿ ನಮ್ಮ ಪ್ರಧಾನ ಮಂತ್ರಿ ಒಂದನೇ ಪ್ರಜೆಯವರು ಆಗಮಿಸಿದ್ದಾರೆ.
ಲಕ್ಷಕಂಠ ಗೀತಾ ಪಾರಾಯಣ, ಗೀತಾ ಪಾರಾಯಣ.
ಅದು ಪೂರ್ವಭಾವಿಯಾಗಿ ವಿಶೇಷವಾಗಿ ಚಪ್ಪರ ಮುಹೂರ್ತ ಎಲ್ಲ ಆಗಲಿಕ್ಕೆ ಉಂಟು. ಅದಕ್ಕೆ ಬೇಕಾದ ಕೆಲವೆಲ್ಲ ವ್ಯವಸ್ಥೆಗಳು ಅಲ್ವಾ ಆಚಾರ್ಯ ಆಗಲಿಕ್ಕೆ ಉಂಟು. ಆ ಉದ್ದೇಶದಿಂದ ಇವತ್ತರಲ್ಲಿ ಮುಹೂರ್ತದಲ್ಲಿ ಆ ಚಪ್ಪರ ಮುಹೂರ್ತವನ್ನು ನಾವು ಮಾಡುವುದು ಅಂತ ಗುರುಗಳು ದೇವರ ಸಂಕಲ್ಪದಂತೆ ಸಂಕಲ್ಪವನ್ನು ಇಟ್ಟಿದ್ದಾರೆ. ಮಾಡುವಂತಹ ಚಪ್ಪರ ಮುಹೂರ್ತದಲ್ಲಿ ಯಾವ ವಿಧದ ದೋಷದ್ದು ಅದೆಲ್ಲ ಪರಿಹಾರ ಆಗಿ ಈ ಮುಹೂರ್ತದಲ್ಲಿ ಒಳ್ಳೆಯ ರೀತಿಯಲ್ಲಿ ಚಪ್ಪರ ಎಲ್ಲ ಆಗಿ ಅದಕ್ಕೆ ಲಕ್ಷಾಂತರ ಜನ ಸೇರಿ ಒಳ್ಳೆಯ ಉತ್ತಮ ರೀತಿಯಲ್ಲಿ ಆ ಕಾರ್ಯಕ್ರಮ ವೈಭವೋಪೇತದಲ್ಲಿ ನಡೆಯುತ್ತೆ ಎಂಬ ಮಾತನ್ನು ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರು ಆರಾಧನೆ ಮಾಡುವಂಥ ರುಕ್ಮಿಣಿ ಸತ್ಯಭಾಮ ಸಹಿತವಾದ ಮಧ್ವಕರಾಚಿತ ಪಾಂಡುರಂಗ.